ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಕೆಟ್ಟ ಕಣ್ಣು ನಿಮ್ಮ ಮನೆ ಮೇಲೆ ಬಿದ್ದರೆ 21 ದಿನ ತಪ್ಪದೇ ಈ ಕೆಲಸ ಮಾಡಿ. ಸುಂದರವಾಗಿ ರೆಡಿಯಾದ ಯಾರನ್ನೂ ಕಂಡರೂ ದೃಷ್ಟಿ ತೆಗೆಸಿಕೊಳ್ಳಿ. ತುಂಬ ಚೆನ್ನಾಗಿ ಕಾಣ್ತಿದ್ದೀರಿ ಅನ್ನೋದು ವಾಡಿಕೆ. ಬರೀ ಸುಂದರವಾಗಿ ಕಾಣೋರಿಗೆ ಮಾತ್ರವಲ್ಲ, ಒಳ್ಳೆಯ ಕೆಲಸ ಮಾಡಿದರೆ, ಉತ್ತಮ ಉದ್ಯೋಗ ಸಿಕ್ಕಿದ್ರೆ, ಐಷಾರಾಮಿ ಜೀವನ ನಡೆಸ್ತಿದ್ರೆ ಅವರಿಗೂ ದೃಷ್ಟಿ ಬೀಳೋದಿದೆ. ಕೆಟ್ಟ ದೃಷ್ಟಿಯಿಂದ ಆರಾಮವಾಗಿದ್ದ ವ್ಯಕ್ತಿ ಇದ್ದಕ್ಕಿದ್ದಂತೆ ಹಾಸಿಗೆ ಹಿಡಿತಾನೆ. ಕೆಲವರ ಕಣ್ಣು ಅತೀ ಕೆಟ್ಟದ್ದು. ಅಪ್ಪಿತಪ್ಪಿಯೂ ಅವರ ದೃಷ್ಟಿಗೆ ಬೀಳಬೇಡ ಎನ್ನುವ ಮಾತನ್ನು ಹಿರಿಯರು ಹೇಳುತ್ತಾರೆ. ಆಗಾಗ ಮಕ್ಕಳು ಮೊಮ್ಮಕ್ಕಳ ದೃಷ್ಟಿ ತೆಗೀತಿರ್ತಾರೆ. ಬರೀ ವ್ಯಕ್ತಿ ಮಾತ್ರ ದೃಷ್ಟಿ ಬೀಳೋದಿಲ್ಲ, ವಸ್ತು ಆಸ್ತಿ ನಿಮ್ಮ ಮನೆಗೂ ಕೆಲವೊಮ್ಮೆ ಕೆಟ್ಟ ದೃಷ್ಟಿ ನಾಟುತ್ತೆ. ಇದರಿಂದ ಮನೆ ವಾತಾವರಣ ಸಂಪೂರ್ಣ ಬದಲಾಗುತ್ತೆ. ಸಂತೋಷವಾಗಿದ್ದ ಮನೆಯಲ್ಲಿ ನಾನಾ ಸಮಸ್ಯೆ ಕಾಣಿಸಿಕೊಳ್ಳಲು ಶುರುವಾಗುತ್ತೆ. ಮನೆಯವರು ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಬರೀ ದೃಷ್ಟಿಯಿಂದ ಮಾತ್ರವಲ್ಲ, ನಕಾರಾತ್ಮಕ ಶಕ್ತಿ ನಿಮ್ಮ ಮನೆ ಪ್ರವೇಶ ಮಾಡೋದ್ರಿಂದಲೂ ಈ ಎಲ್ಲ ಸಮಸ್ಯೆ ಕಾಡುತ್ತಾ ಇರುತ್ತೆ. ನಕಾರಾತ್ಮಕ ಶಕ್ತಿ ಓಡಿಸಲು ಹೀಗೆ ಮಾಡಿ. ನೀವು ಮೊದಲು ಧೂಪ ಬೆಳಗುವ ಕಪ್ ತೆಗೆದುಕೊಳ್ಳಿ. ಅದಕ್ಕೆ ಭೀಮಸೇನಿ ಕರ್ಪೂರವನ್ನು, ಅಂದರೆ ಪಚ್ಚ ಕರ್ಪೂರವನ್ನು ಹಾಕಿ. ಹಳದಿ, ಸಾಸಿವೆ, ಲವಂಗ ಮತ್ತು ಲವಂಗದ ಎಲೆಯನ್ನು ಹಾಕಿ. ಕರ್ಪೂರವನ್ನು ಬೆಳಗಿಸಿ. ಈ ಕರ್ಪೂರದ ಹೊಗೆಯನ್ನು ಮನೆಯ ಮೂಲೆ ಮೂಲೆಗೆ ತೋರಿಸಬೇಕು. ಮನೆಯ ಹೊರಗಿರುವ ಅಥವಾ ಮೆಟ್ಟಿಲ ಕೆಳಗಿರುವ ಗಿಡಗಳಿಂದ ಹಿಡಿದು ಬಾತ್ರೂಮ್, ಬೆಡ್ರೂಮ್ ಸೇರಿದಂತೆ ಮನೆಯ ಎಲ್ಲ ಕಡೆ ಧೂಪದ ಹೊಗೆ ಹೋಗುವಂತೆ ಮಾಡಿ. ನೀವು ಸತತವಾಗಿ 21 ದಿನಗಳ ಕಾಲ ಇದನ್ನು ಮಾಡಿ. ಮನೆಯಲ್ಲಿರುವ ಸಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಮನೆಗೆ ಸಕಾರಾತ್ಮಕ ಶಕ್ತಿಯ ಪ್ರವೇಶವಾಗುತ್ತದೆ. ಇದನ್ನು ಮಾಡಿ ನೋಡಿ. ಧೂಪ ಬೆಳಗಿಸುವ ಜೊತೆಗೆ ನೀವು ಸಿಂಪಲ್ ಟ್ರಿಕ್ಗಳನ್ನು ಫಾಲೋ ಮಾಡಬಹುದು. ನಿಮ್ಮ ಮನೆಯ ಮುಖ್ಯ ದ್ವಾರ ಶುದ್ಧವಾಗಿರಬೇಕು. ಪ್ರತಿಯೊಂದು ಶಕ್ತಿಯ ಪ್ರವೇಶ ಅಲ್ಲಿಂದಲೇ ಆಗುತ್ತದೆ. ಹಾಗಾಗಿ ಮನೆಯ ಮುಖ್ಯ ದ್ವಾರಕ್ಕೆ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ. ಇದು ಮನೆಗೆ ಮಂಗಳಕರ. ಮನೆಯಲ್ಲಿ ಶುಭ ಘಟನೆಗಳು ನಡೆಯಲು ಕಾರಣವಾಗುತ್ತದೆ. ಪ್ರತಿದಿನ ನಾವು ಮನೆಯನ್ನು ಸ್ವಚ್ಛಗೊಳಿಸ್ತೇವೆ. ನಿಮ್ಮ ಮನೆಯಲ್ಲಿ ವಾಸ್ತು ದೋಷವಿದೆ ಅನಿಸಿದರೆ, ಇಲ್ಲವೇ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಿದೆ ಅನಿಸಿದರೆ ಮನೆಯನ್ನು ಸ್ವಚ್ಛಗೊಳಿಸುವ ನೀರಿಗೆ ಉಪ್ಪನ್ನು ಬೆರೆಸಿ ಆ ನೀರಿನಿಂದ ಮನೆ ಕ್ಲೀನ್ ಮಾಡಿದರೆ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರುತ್ತದೆ. ಅದರ ಜೊತೆಗೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೇಗೆ ಪತ್ತೆ ಮಾಡಿ? ಕುಟುಂಬದಲ್ಲಿ ಸದಾ ಗಲಾಟೆ, ಹಲವು ಚಿಕಿತ್ಸೆ ನಂತರವೂ ಗುಣವಾಗದ ದೀರ್ಘಕಾಲದ ಕಾಯಿಲೆ, ಪ್ರಮುಖ ಕೆಲಸ ಕೊನೆ ಹಂತದಲ್ಲಿ ನಿಲ್ಲುವುದು, ಸಾಕಷ್ಟು ಪ್ರಯತ್ನಗಳ ನಂತರವೂ ಅಪೇಕ್ಷಿತ ಫಲಿತಾಂಶ ಸಿಗದೇ ಹೋಗುವುದು, ಕಚೇರಿಯಲ್ಲಿ ಸಹೋದ್ಯೋಗಿಗಳೊಂದಿಗೆ ವಿವಾದ, ಕೈನಲ್ಲಿ ಹಣ ನಿಲ್ಲದೇ ಇರುವುದು, ಕೆಟ್ಟ ಸ್ವಪ್ನ, ನಿದ್ರೆ ಕೊರತೆ ಇವೆಲ್ಲವೂ ನಕಾರಾತ್ಮಕ ಶಕ್ತಿಯ ಸಂಕೇತವಾಗಿದೆ. ಹಾಗಾಗಿ ಕೆಟ್ಟ ದೃಷ್ಟಿ ಬೀಳಬಾರದೆಂದರೆ ಇವತ್ತು ತೋರಿಸಿರುವ ಸಣ್ಣ ಸಣ್ಣ ಟ್ರಿಕ್ಗಳನ್ನು ಫಾಲೋ ಮಾಡಿ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.